ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ವೈಎನ್ಎಸ್ ಕೋಟೆಯಲ್ಲಿರುವ ಕೋಟೇಶ್ವರ ಸ್ವಾಮಿಯ ದೇವಸ್ಥಾನವಿದು. ದೇವಸ್ಥಾನದ ಅಭಿವೃದ್ಧಿಗಾಗಿ ಟ್ರಸ್ಟನ್ನು ಮಾಡಿಕೊಂಡಿರುವವರು ಹೇಳುವ ಪ್ರಕಾರ ಈ ದೇವಸ್ಥಾನಕ್ಕೆ ಸೇರಿದ ನಾಲ್ಕರಿಂದ ಐದು ಎಕರೆ ಜಮೀನನ್ನು ಬಲಾಢ್ಯರು ಭೂಕಬಳಿಕೆ ಮಾಡಿಕೊಂಡಿದ್ದಾರೆ. ಇಂದಿನ ಸಮಾಜದಲ್ಲಿ ದೇವರ ಆಸ್ತಿಗೂ ಉಳಿಗಾಲವಿಲ್ಲ, ರಕ್ಷಣೆ ಇಲ್ಲ ಅಲ್ವಾ? ಕೋಟೇಶ್ವರ ಸ್ವಾಮಿಯ ಆಸ್ತಿಯನ್ನು ಉಳಿಸಲು ನಾವು ಶತಾಯಗತಾಯ ಪ್ರಯತ್ನ ಮಾಡ್ತೇವೆ ಅನ್ನುತ್ತಾರೆ ಟ್ರಸ್ಟ್ನ ಸದಸ್ಯರು. ನೋಡಿ, ಇದೇ ಆ ಕೋಟೇಶ್ವರ ಸ್ವಾಮಿಗೆ ಸೇರಿದ ಜಮೀನು. ಈ ಜಮೀನಿಗೆ ಸಂಬಂಧಿಸಿದಂತೆ ಮಧುಗಿರಿ ಎ ಸಿ ನ್ಯಾಯಾಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಪ್ರಕರಣ ದಾಖಲಾಗುತ್ತೆ. ಆಗ ಎ ಸಿ ಆಗಿದ್ದಂತಹ ಸಂದೀಪ್ ದವೆಯವರು ಸಂಪೂರ್ಣವಾಗಿ ತನಿಖೆಯನ್ನು ನಡೆಸ್ತಾರೆ. ನಂತರ ತೀರ್ಪನ್ನು ನೀಡಿದ್ದಾರೆ. ಈ ತೀರ್ಪಿನ ಅನ್ವಯ ಈ ಜಮೀನು ದೇವಸ್ಥಾನಕ್ಕೆ ಸೇರಿದ್ದು, ಇದರ ಪರಭಾರೆಗಳೆಲ್ಲ ಅಕ್ರಮವಾಗಿ ನಡೆದಿವೆ ಎಂಬ ಅಂಶವನ್ನು ಆ ತೀರ್ಪಿನಲ್ಲಿ ಉಲ್ಲೇಖಿಸಿದ್ದಾರೆ. ಪಾವಗಡ ತಹಸೀಲ್ದಾರ್ ಅವರಿಗೆ ಒಂದು ನಿರ್ದೇಶನವನ್ನು ನೀಡಿದ್ದಾರೆ. ಅದರನ್ವಯ ಈ ಜಮೀನು ಕೋಟೇಶ್ವರ ಸ್ವಾಮಿಗೆ ಸೇರಿದ್ದು, ಈ ಎರಡು ಸರ್ವೆ ನಂಬರ್ ಜಮೀನನ್ನು ಎ ಡಿ ಎಲ್ ಆರ್ ಅವರ ಜೊತೆ ಸೇರಿ ಸರ್ವೆ ಮಾಡಿಸಿ ತಮ್ಮ ಸುಪರ್ದಿಗೆ ಪಡೆಯಬೇಕು ಎಂಬ ಅಂಶವು ಈ ತೀರ್ಪಿನಲ್ಲಿದೆ. ಎ ಸಿ ಅವರ ಆದೇಶದ ಅನ್ವಯ ಪಾವಗಡ ತಹಸೀಲ್ದಾರ್ ಅವರು ವಿ ಎ ಆರ್ ಐ ಅವರ ವರದಿ ಅನ್ವಯ ಈ ಜಮೀನಿನ ದಾಖಲೆಗಳನ್ನು ಕೋಟೇಶ್ವರ ಸ್ವಾಮಿಯ ಹೆಸರಿಗೆ ಬದಲಾವಣೆ ಮಾಡ್ತಾರೆ. ಕೋಟೇಶ್ವರ ದೇವರ ಹೆಸರಿಗೆ ಬದಲಾದಂಥ ಭೂ ದಾಖಲೆಗಳು ಕೆಲ ದಿನಗಳ ನಂತರ ಕೆಲ ವ್ಯಕ್ತಿಗಳ ಹೆಸರಿಗೆ ಮತ್ತೆ ಬದಲಾವಣೆಯಾಗುತ್ತೆ. ಇದು ಒಂದು ನಿಗೂಢ. ಯಾವ ಆದೇಶಗಳ ಅನ್ವಯ ಈ ಭೂ ದಾಖಲೆಗಳನ್ನು ಮತ್ತೆ ವ್ಯಕ್ತಿಗಳ ಹೆಸರಿಗೆ ತಾಲ್ಲೂಕು ಆಡಳಿತ ಮಾಡಿಕೊಟ್ಟಿದೆ ಅನ್ನುವುದೇ ಒಂದು ಯಕ್ಷ ಪ್ರಶ್ನೆ. ಯಾಕೆ ನಿಗೂಢ ಅಂದರೆ, ಎ ಸಿ ಅವರ ತೀರ್ಪನ್ನು ಜಿಲ್ಲಾಧಿಕಾರಿಗಳ ನ್ಯಾಯಾಲಯ ಮತ್ತು ಕರ್ನಾಟಕ ಸ್ಟೇಟ್ ಟ್ರಿಬ್ಯುನಲಲ್ಲಿ ಪ್ರಶ್ನಿಸಲಾಗುತ್ತೆ. ಈ ಎರಡೂ ಕಡೆಗಳಲ್ಲೂ ಎ ಸಿ ಅವರ ತೀರ್ಪನ್ನು ಎತ್ತಿ ಹಿಡಿಯಲಾಗಿದೆ. ಈ ಜಮೀನಿನ ವಿವಾದಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಎರಡು ಸಾವಿರದ ಎರಡು ಜೂನ್ರಲ್ಲಿ ಅಂತಿಮ ತೀರ್ಪನ್ನು ನೀಡಿದೆ. ಇದರ ಅನ್ವಯ ಈ ಜಮೀನು ದೇವಸ್ಥಾನಕ್ಕೆ ಸೇರುತ್ತೆ.
ಇನ್ನು ಎ ಸಿ, ಜಿಲ್ಲಾಧಿಕಾರಿಗಳ ನ್ಯಾಯಾಲಯ, ಕರ್ನಾಟಕ ಸ್ಟೇಟ್ ಟ್ರಿಬ್ಯುನಲ್ ಹಾಗೂ ಹೈಕೋರ್ಟ್ ಈ ಜಮೀನು ಕೋಟೇಶ್ವರ ದೇವರಿಗೆ ಸೇರಿದ್ದು ಎಂದರೂ ಸಹ ಪಾವಗಡ ತಹಸೀಲ್ದಾರ್ ಕಚೇರಿಯವರು ಇಲ್ಲಿಯವರೆಗೂ ದೇವರ ಹೆಸರಿಗೆ ಈ ಭೂ ದಾಖಲೆಗಳನ್ನು ಬದಲಾವಣೆ ಮಾಡಿಲ್ಲ. ಜೊತೆಗೆ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಬರುತ್ತೆ. ಇದರ ಜವಾಬ್ದಾರಿ ಸಹ ತಹಸೀಲ್ದಾರ್ ಅವರದು ಅಲ್ಲವಾ? ದೇವಸ್ಥಾನದ ಟ್ರಸ್ಟ್ನವರು ಹೇಳಿದ್ದು ಹೀಗೆ.
ಒಂದೇ ಬೇಡಿಕೆ, ಊರಿನ ಜನಗಳದ್ದು ಒಂದೇ ಬೇಡಿಕೆ. ಏನು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಇನ್ನೂರ ನಲವತ್ತೊಂಬತ್ತು ಇನ್ನೂರ ಐವತ್ತು ಸಾವಿರ ನಂಬರ್. ಈ ಹಿಂದೆ ನಾವು ಕಮಿಟಿಯವರು ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೇಳರಲ್ಲಿ ಟ್ರಸ್ಟ್ ಮಾಡಿದಾಗ ವಿಶೇಷ ಭೂನ್ಯಾಯ ಮಂಡಳಿಯಲ್ಲಿ ಒಂದು ದೂರು ಕೊಟ್ಟಿದ್ವಿ. ಆ ದೂರಿಗೆ ಏನಾಯಿತು, ತಹಸೀಲ್ದಾರ್ ಅವರು ಕೂಡ ಸರಿಯಾಗಿ ವರದಿ ಮಾಡಿಲ್ಲ. ಅದು ಅವ್ರು ವರದಿ ಮಾಡಿದರೆ ಅಂದೇ ಅದು ಇತ್ಯರ್ಥವಾಗೋದು. ಇದ್ರ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸಂದೀಪ್ ದವೆ ಸಾಹೇಬರು ಆದೇಶ ಕೂಡ ಮಾಡಿದ್ದಾರೆ, ಇದು ದೇವಸ್ಥಾನದ ಆಸ್ತಿ, ದೇವ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ. ಆದರೆ ಇಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಹೆಸರು ಹೇಳಕ್ಕೆ ಇಚ್ಛೆ ಪಡೋದಿಲ್ಲ. ಅವರು ಎರಡು ಸಾವಿರದ ಆರರಲ್ಲಿ ಅದು ಯಾವ ಥರ ಅವರು ಖಾತೆಗಳು ಬದಲಾವಣೆ ಮಾಡ್ಕೊಂಡಿದ್ದಾರೋ ಅದೊಂದು ವಿಸ್ಮಯವಾಗಿದೆ. ಕೆಲವು ದಾಖಲಾತಿಗಳಿಗೂ ಹಾಕಿದ್ದಾರೆ, ಕೆಲವು ನಮ್ಮ ಟ್ರಸ್ಟ್ ಕಾರ್ಯದರ್ಶಿಗಳು ಅರ್ಜಿ ಕೊಟ್ಟಿದ್ದಾರೆ, ಅಧ್ಯಕ್ಷರು ಅರ್ಜಿ ಕೊಟ್ಟಿದ್ದಾರೆ, ದಾಖಲಾತಿಗಳು ಕೊಡಿ ಅಂತೇಳಿ. ಈಗ ಆ ದಾಖಲಾತಿಗಳು ಈಗ ನ್ಯಾಯಾಲಯಕ್ಕೆ ಸ ಸಲ್ಲಿಸ್ತೀವಿ. ಈಗ ಈಗ ಹೊಸದಾಗಿ ಏನಪ್ಪ ಅಂದರೆ, ಈಗ ಇನ್ನೊಂದು ಕಮಿಟಿ ಮಾಡಿ ಈ ಮುಜರಾಯಿ ಇಲಾಖೆ ದೇವಸ್ಥಾನ ಆಗಿರೋದ್ರಿಂದ ಇಷ್ಟು ದಿವಸಗಳಾಗಿದ್ರು ಕೂಡ ತಮ್ಮ ಮೂಲಕ ಇನ್ನೊಂದು ಒತ್ತಾಯ ಮಾಡ್ತಾ ಇದ್ದೀವಿ. ಇಲಾಖೆಯವ್ರು ಯಾಕೆ ಈ ಕಡೆ ಗಮನ ಹರಿಸ್ತಾ ಇಲ್ಲ? ಮುಜರಾಯಿ ಇಲಾಖೆ ಅಂತ ಅವರೇ ಹೇಳ್ತಾರೆ. ಆದರೆ ಮುಜರಾಯಿ ಇಲಾಖೆ ಏನು ನಿಯಮ ನಿಬಂಧನೆಗಳಿದಾವೋ ಆ ರೀತಿಯಾಗಿ ಒಂದು ಒಂದು ಟ್ರಸ್ಟಿ ಇಲ್ಲಿ ಏರ್ಪಾಟ್ ಮಾಡಿಲ್ಲ ಯಾರು, ನಮ್ಮ ತಾಲೂಕು ಆಡಳಿತದವರು. ಕೇವಲ ಅವರು ಕಾಟಾಚಾರಕ್ಕೆ ಇಲ್ಲಿ ಬಲಾಢ್ಯರಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಎದುರ್ಕೊಂಡು ಕೆಲಸ ಮಾಡ್ತಾ ಇದ್ದಾರೋ ಅಥವಾ ರಾಜಕೀಯ ಒತ್ತಡಗಳು ಮಾಡೋದು ಇಲ್ಲಿ ಕಮಿಟಿ ಮಾಡ್ತಾ ಇಲ್ಲ ಅಂದ್ರೆ ಅರ್ಥ ಆಗ್ತಾ. ನೀವು ಮಾಧ್ಯಮದಲ್ಲಿ ನಮ್ದು ಒಂದೇ ಒಂದು ಮನವಿ, ಇದು ಸರ್ಕಾರಿ ಆಸ್ತಿ, ಜನಗಳ ಆಸ್ತಿ, ದೇವಸ್ಥಾನದ ಆಸ್ತಿ. ದಯವಿಟ್ಟು ಈ ಆಸ್ತಿನ ರಕ್ಷಣೆ ಮಾಡಿ. ಈ ಸದರಿ ಏನು ಮುಜರಾಯಿ ಇಲಾಖೆಗೆ ಸಂ ಅವರೇ ಸುಪರ್ದಿಗೆ ಪಡೆದು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ.
ನಮ್ಮ ದೇವಸ್ಥಾನ ಆಸ್ತಿಗೆ, ನಮ್ಮ ಊರಿನ ಜನಗಳಿಗೆ ದೇವಸ್ಥಾನಕ್ಕೆ ಅನುಕೂಲ ಆಗಬೇಕು, ಸೇರ್ಬೇಕು ದೇವಸ್ಥಾನ.
ಇಲಾಖೆಯಿಂದ ಸರ್ಕಾರದಿಂದ ಒಂದು ನಾವು ಮನವಿ ಮಾಡೋದು ಇಷ್ಟೇ, ಪುರಾತನ ಕಾಲದಿಂದ ಇಲ್ಲಿ ಕೋಟೇಶ್ವರ ದೇವಸ್ಥಾನ ಇರೋದ್ರಿಂದ ಆ ದೇವಸ್ಥಾನದ ಆಸ್ತಿ ನಮಗೆ ಉಳಿ ಉಳಿಸ್ಕೊಡ್ಬೇಕಂತೇಳಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ವಿ. ಮಾಧ್ಯಮದವ್ರ ಹತ್ರ ನಾವು ಮನವಿ ಮಾಡ್ತಾ ಇದ್ವಿ. ಇದನ್ನ ಸರ್ಕಾರ ಗಮನಕ್ಕೆ ತರಬೇಕಂತೇಳಿ ನಿಮ್ಮ ತಮ್ಮಲ್ಲಿ ಮನವಿ.
ಹೋಗಿ ಓನರ್ಗಳು ಅವ್ರ ಹತ್ರ ಇವ್ರ ಹತ್ರ ಮಾಡೋರಿಗೆ ಅವ್ರಿಗೆ ಲಾಭ ಇದಾಗಲಿ, ಜನಗಳಿಗೆ ಅಭಿಪ್ರಾಯಗಳಿಗೆ ಏನೂ ಲಾಭ ಇಲ್ಲ. ಬರೇ ಆಸ್ತಿ ಅಂತೂ ದೇವಸ್ಥಾನಕ್ಕೆ ಬರಬೇಕು. ಈ ಮಧ್ಯಸ್ಥರು ಇರ್ತಾರಲ್ಲ ಅವರು ಇವರು ಇವರೆಲ್ಲ ಹೈಕಮಾಂಡ್ ಅವರೆಲ್ಲ ಇವಾಗ ಹೋಗಿ ಮಾತಾಡೋದು ಒಂದ್ ಹತ್ರ, ಇನ್ನೊಂದು ಕಡೆ ಹೋಗಿ ನಮ್ಗೆ ಅಷ್ಟು ಸೈಟ್ ಕೊಡು ಇಷ್ಟು ಸೈಟ್ ಕೊಡು, ನಾವು ಹಂಗೆ ಹಂಗೆ ನಿಲ್ಸಾಕ್ತೀವಿ ಹಿಂಗೆ ನಿಲ್ಸಾಕ್, ಇಂಥ ಜನ ಜಾಸ್ತಿ ಇದ್ದಾರೆ ಸ್ವಾಮಿ. ಹಾಂ, ಇದರಿಂದ ನಮ್ಗೆ ಒಟ್ಟಿನಾಗೆ ದೇವಸ್ಥಾನಕ್ಕೆ ಬರ್ಬೇಕೆಲ್ಲ.
ದೇವಸ್ಥಾನದ ಭೂಮಿ ಕಬಳಿಕೆಯಾಗಿದೆ ಎಂಬ ಆರೋಪವನ್ನು ಹೊತ್ತಿರುವ ಒಬ್ಬರನ್ನು ನಾವು ಸಂಪರ್ಕ ಮಾಡಿ ಈ ಆರೋಪದ ಬಗ್ಗೆ ಪ್ರತಿಕ್ರಿಯೆ ಕೇಳಲು ಪ್ರಯತ್ನ ಮಾಡಿದೆವು. ಅವರು ಮಾತನಾಡುತ್ತೇನೆ ಎಂದು ಹೇಳಿದವರು ಮುಂದೆ ಬರುವುದಿಲ್ಲ. ಇಂದು ಮಹಾಶಿವರಾತ್ರಿ. ಪ್ರತಿಯೊಬ್ಬರು ಶಿವನ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಭಜನೆ ಮಾಡ್ತಾರೆ. ಆದರೆ ಅಂಥ ಶಿವಪ್ಪನ ಆಸ್ತಿಗೆ ಸಂಕಷ್ಟ ಬಂದಿದೆ. ಕೋಟೇಶ್ವರ ದೇವರ ಆಸ್ತಿ ಉಳಿವಿಗಾಗಿ ಮಹಾಶಿವರಾತ್ರಿಯಾದ ಇಂದು ಮತ್ತು ನಾಳೆ ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನದಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರು ಭಾಗವಹಿಸಿ ಸಹಿ ಮಾಡುವ ಮೂಲಕ ಸ್ವಾಮಿಯ ಆಸ್ತಿ ಉಳಿವಿಗಾಗಿ ಕಂಕಣಬದ್ಧರಾಗಬೇಕು. ಸರ್ಕಾರದ ಉನ್ನತ ಮಟ್ಟದ ತನಿಖೆಯಿಂದಷ್ಟೇ ಸತ್ಯಾಸತ್ಯತೆಗಳು ಹೊರಬರಬೇಕಿದೆ. ಕೋಟೇಶ್ವರ ದೇವರ ಆಸ್ತಿಯ ವಿವಾದಕ್ಕೆ ಅಂತ್ಯ ಕಾಣಬೇಕಿದೆ. Saptaswara news, ಪಾವಗಡ.